Good evening everyone, welcome back to my YouTube channel. ನಾನು ಇವತ್ತಿನ ಬ್ಲಾಗಲ್ಲಿ ಏನು ಹೇಳ್ತಿದ್ದೀನಿ ಅಂತಂದರೆ, ಬೇವಿನ ಎಲೆಯಿಂದ ಒಂದು ಪ್ಯಾಕ್ನ ರೆಡಿ ಮಾಡೋದು ಹೇಗೆ, ಹಾಗೆ ಆ ಪ್ಯಾಕ್ನ ಬಾಣಂತಿಯವರು ಯಾವಾಗ ಅಪ್ಲೈ ಮಾಡಬೇಕು, ಹಾಗೆ ಹೇಗೆ ಅಪ್ಲೈ ಮಾಡಬೇಕು, ಮತ್ತು ಆ ಅಪ್ಲೈ ಮಾಡ್ಬೇಕಾದ್ರೆ ಅದಕ್ಕೆ ಏನೆಲ್ಲ ಹಾಕ್ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ಬೇವಿನ ಸೊಪ್ಪಿನ ಪೇಸ್ಟನ್ನು ಬಾಣಂತಿಯರು ಮೈಗೆ ಹಾಗೆ ಮುಖಕ್ಕೆ ಎಲ್ಲ ಕಡೆ ಅಪ್ಲೈ ಮಾಡೋದ್ರಿಂದ ಏನೇನು ಬೆನಿಫಿಟ್ಸ್ ಇದೆ, ಹಾಗೆ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸಿದ್ದೀನಿ. ಹಾಗೆ ಕಂಪ್ಲೀಟ್ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಕೊನೆಯಲ್ಲಿ ಆ ವಿಡಿಯೋದಲ್ಲಿ ಈ ಬೇವಿನ ಸೊಪ್ಪಿನ ಪೇಸ್ಟನ್ನು ಹೇಗೆ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಇದಕ್ಕೆಲ್ಲ ಏನೇನೆಲ್ಲ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಈ ಬೇವಿನ ಸೊಪ್ಪಿಂದ ಏನು ಬೆನಿಫಿಟ್ಸ್ ಅಂತಪ್ಪ ಅಂತಂದರೆ, ಸ್ಕಿನ್ನಿಗೆ ಒಂದು ಒಳ್ಳೆ ಗ್ಲೋ ಕೊಡುತ್ತೆ ಅಂತ ಹೇಳ್ಬೋದು. ಹಾಗೆ ಸ್ಕಿನ್ನಲ್ಲಿ ಇರೋಂಥ ಏನೇ ಅಲರ್ಜಿಸ್ ಇದ್ದರೂ ಕೂಡ ಇದು ತೆಗೆದಾಗುತ್ತೆ. ಈ ಬೇವಿನೆಲೆ ನಂಜು ಅಂದರೆ ನಂಜು ನಿರೋಧಕ ಗುಣವನ್ನು ಹೊಂದಿರುತ್ತೆ. ಸೊ ಹಾಗಾಗಿ ಗಾಯಗಳನ್ನು ಗುಣಪಡಿಸುತ್ತೆ. ಹಾಗೆ ಇದು ಒಂಥರ ಕಂಡೀಷನರ್, ಶಾಂಪೂ ಥರನೂ ಕೂಡ ಯೂಸ್ ಮಾಡ್ಬೋದು ತಲೆಗೆ. ಆದರೆ ಇದು ಫಸ್ಟು ದೇಹಕ್ಕೆ ಯಾಕೆ ಹಚ್ಚಬೇಕು ಅಂತಂದರೆ, ಬಾಣಂತಿಯರಿಗೆ ಮೈಗೆ ಅಂದರೆ 15 ಡೇಸ್ ಇದನ್ನು ಯಾವಾಗ ಯೂಸ್ ಮಾಡಬೇಕು ಅಂದರೆ, ಒಂದು 15 ಡೇಸ್ ಆದಮೇಲೆ ಯೂಸ್ ಮಾಡಬೇಕು. ಅಂದರೆ ಬಾಣಂತಿಯರಿಗೆ ಸರಿಗೆ ಮೈ ಉಜ್ಜೋದಿಲ್ಲ. ಹಾಗೆ ಪ್ರೆಗ್ನೆನ್ಸಿಯಿಂದ ಹಿಡಿದು ಬಾಣಂತರಿಗೂ ಮೈ ನಂಜಾಗಿರುತ್ತೆ. ಹಾಗಾಗಿ ಈ ಅರಿಶಿಣ ಮತ್ತು ಈ ಬೇವಿನ ಪ್ಯಾಕ್ನ ಈ ಥರ ಮೈಗೆ ಹಾಗೆ ಮುಖಕ್ಕೆ ಎಲ್ಲ ಕಡೆ ಪ್ಯಾಕ್ನ ಅಪ್ಲೈ ಮಾಡೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಮೈಯಲ್ಲಿ ಏನಾದರೂ ಕೆರೆತ ಇದ್ದರೆ, ವೂಂಡ್ಗಳಿದ್ದರೆ, ಹಾಗೆ ಇನ್ಫೆಕ್ಷನ್ಸ್ ಏನಾದರೂ ಇದ್ದರೆ ತುಂಬ ಬೇಗ ಮಾಯ ಆಗುತ್ತೆ ಅಂತ ಹೇಳ್ಬೋದು. ಇದನ್ನು ಒಂದು 15 ಡೇಸ್ ಆದಮೇಲೆ ಅಪ್ಲೈ ಮಾಡಬೇಕು. ಈ ಬೇವಿನೆಲೆ ಏನಪ್ಪ ಕೆಲಸ ಮಾಡುತ್ತೆ ಅಂದರೆ, ಮೊಡವೆ, ತುರಿಕೆ, ಸೋಂಕು ಈ ಥರ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ, ಚರ್ಮದ ಸೋಂಕುಗಳು ಏನೇ ಇದ್ದರೂ ಕೂಡ ಇದು ವಾಸಿ ಮಾಡುತ್ತೆ. ಸೊ ಹಾಗಾಗಿ ಇದನ್ನು ಬಾಣಂತಿಯರಿಗೆ ಇದನ್ನು ಅಪ್ಲೈ ಮಾಡ್ತಾರೆ. ಇದು ಹಾಗೆ ನಾವು ಬಾಣಂತಿಯರಿಗೆ ಯಾವುದೇ ಥರದ ಆರೈಕೆ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗೆ ಒಂದು ಗ್ಲೋಯಿಂಗ್ ಆಗಿರೋಂಥ ಯಾವುದೇ ತರಹ ನಾವು ಈಗ ಕೇರ್ ತೊಗೊಳ್ಳಲ್ಲ. ಸೊ ಆ ಟೈಮಲ್ಲಿ ಈ ಥರದ ಒಂದು ಪ್ಯಾಕನ್ನ ನಾವು ಯೂಸ್ ಮಾಡೋದ್ರಿಂದ ಮುಖ ತುಂಬ ಗ್ಲೋ ಆಗಿರುತ್ತೆ, ಹಾಗೆ ಬಾಡಿನೂ ಕೂಡ ಒಂದು ಒಳ್ಳೆ ಮಾಯ್ಶ್ಚರೈಸ್ ಆಗಿರುತ್ತೆ, ಹಾಗೆ ತುಂಬ ಶೈನಿ ಆಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಏನೇ ಪ್ರಾಬ್ಲಮ್ಸ್, ತುರಿಕೆ ಆಗಿರ್ಬೋದು, ಮೊಡವೆಗಳಾಗಿರ್ಬೋದು, ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಈ ಒಂದು ಪೇಸ್ಟಿಂದ ನೀಟಾಗಿ ಎಲ್ಲ ಹೋಗಿ ಸ್ಕಿನ್ನ ಅಲರ್ಜಿ ಕೂಡ ಹೋಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಇದನ್ನು ಯಾವಾಗ ಅಪ್ಲೈ ಮಾಡಬೇಕು ಅಂದರೆ, ಒಂದು 15 ಡೇಸ್ ಆದಮೇಲೆ ವೀಕ್ಲಿ ಒನ್ಸ್ ಇದನ್ನ ಆರಾಮಲ್ಲಿ ನಾವು ಒಂದು 3 ಮಂತ್ಸಲ್ಲಿ ಒಂದು 4 ಟು 1 ಅಂದರೆ 1 ಮಂತಲ್ಲಿ 4 ಟೈಮ್ಸ್ ಅಂದರೆ ಒಂದು 8 to 12 times ಆರಾಮಾಗಿ ಅಪ್ಲೈ ಮಾಡ್ಬೋದು.
ಒಂದು 3 ಮಂತ್ಸ್ವರೆಗೂ ಕಂಪ್ಲೀಟ್ಲಿ ಈ ಥರ ವೀಕ್ಲಿ ಒನ್ಸ್ ವೀಕ್ಲಿ ಒನ್ಸ್ ನಾವು ಅಪ್ಲೈ ಮಾಡ್ತಾ ಬಂದರೆ ನಮ್ಮ ದೇಹ ಕೂಡ ತುಂಬ ಚೆನ್ನಾಗಿ ಆರೋಗ್ಯವಾಗಿರುತ್ತೆ. ಹಾಗೆ ನಮ್ಮ ಚರ್ಮ ಕೂಡ ತುಂಬ ಕಾಂತಿಯುತವಾಗಿರುತ್ತೆ ಅಂತ ಹೇಳ್ಬೋದು. ಈ ಥರ ನೀಟಾಗಿ ಅಪ್ಲೈ ಮಾಡಿ ಆದಮೇಲೆ ಬಾತ್ನ ಮಾಡಬೇಕಾದ್ರೆ ನಾವು ಚೆನ್ನಾಗಿ ಏನಂದರೆ ಸೋಪ್ ಹಾಕಿ ಯೂಸ್ ಮಾಡದೆ ಹಾಗೆ ತೊಳ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಗುವಿಗೆ ಹಾಲು ಕುಡಿಸೋದ್ರಿಂದ ನಾವು ಅಂದರೆ ಬ್ರೆಸ್ಟ್ ಏನಿರುತ್ತೆ ಆ ಭಾಗನ ಬಿಟ್ಬಿಟ್ಟು ಬೇರೆ ಎಲ್ಲ ಕಡೆಗೂ ಅಪ್ಲೈ ಮಾಡಬೇಕು. ಯಾಕೆಂದರೆ ಮಗುಗೆ ಸ್ವಲ್ಪ ಕಹಿ ಆಯಿತು ಅಂದರೆ ಹಾಲು ಕುಡಿಯೋದನ್ನ ಬಿಟ್ಬಿಡುತ್ತೆ. ಸೊ ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ಹೇಗೆ ಮಾಡ್ಕೊಂಡಿದ್ದೀವಿ ಅಂದರೆ, ಈ ಬೇವಿನ ಸೊಪ್ಪನ್ನ ಫಸ್ಟು ಕ್ಲೀನಾಗಿ ನೀಟಾಗಿ ತೊಳ್ಕೊಂಡು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದು ತೋರಿಸ್ತಾ ಇದ್ದೀನಲ್ಲ, ಈ ಅರಿಶಿನ ಬಂದ್ಬಿಟ್ಟು ಇದಕ್ಕೆ ಕಸ್ತೂರಿ ಅರಿಶಿನ ಅಂತ ಹೇಳ್ತೀವಿ. ಈ ನಾವು ಮನೆಯಲ್ಲಿ ಬಳಕೆ ಮಾಡೋ ಅರಿಶಿನ ಅಂದರೆ ಅಡುಗೆ ಹಾಕೋ ಅರಿಶಿನ ಅದನ್ನೆಲ್ಲ ಯೂಸ್ ಮಾಡಬಾರ್ದು. ಇದು ಕಸ್ತೂರಿ ಅರಿಶಿನ ಅಂತ ಹೇಳ್ಬಿಟ್ಟು ಮುಖಕ್ಕೆ ಅಥವಾ ದೇಹಕ್ಕೆ ಹಚ್ಚೋಕ್ಕೆ ಅಂತಲೇ ಒಂದು ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಸೊ ಇದನ್ನು ನಾವು ಯೂಸ್ ಮಾಡಬೇಕಾಗುತ್ತೆ. ಫಸ್ಟು ಇದನ್ನ ತೊಳೆದು ಇಟ್ಕೊಂಡಿರೋ ಬೇವಿನ ಸೊಪ್ಪನ್ನ ಚೆನ್ನಾಗಿ ರುಬ್ಬಿ ಒಂದು ಸಣ್ಣದಾಗಿ ರುಬ್ಕೊಂಬರ್ಬೇಕು. ಅರಿಶಿನ ನಾವು ತೊಗೊಂಬಂದಿದ್ದೀವಲ್ವ, ಆ ಅರಿಶಿನ ಅಕಸ್ಮಾತಾಗಿ ನಿಮ್ಗೆ ತರೋಕ್ಕಾಗಿಲ್ಲ ಅಂದ್ರೆ ಮನೆಯಲ್ಲೇ ಅರಿಶಿನದ ಕೊಂಬಿತ್ತು ಅಂದರೆ ಅದನ್ನು ಕೂಡ ನಾವು ಸಣ್ಣದಾಗಿ ರುಬ್ಬಿಟ್ಟು ಹಾಕೋಬೋದು, ಪೌಡ್ರ್ ಮಾಡಿಬಿಟ್ಟು. ಇಲ್ಲ ಅಂತಂದರೆ ಅಂಗಡಿಯಲ್ಲೇ ಅದು ಜಸ್ಟ್ 20 ರುಪೀಸ್ ಕೊಟ್ಟರೆ ಸಿಗುತ್ತೆ ಆ ಅರಿಶಿನ. ಅದನ್ನು ತೊಗೊಂಬಂದು ಅಪ್ಲೈ ಮಾಡ್ಬೋದು. ನೋಡಿ, ಇಷ್ಟು ನೈಸಾಗಿ ನಾನು ರುಬ್ಕೊಂಬಂದಿದ್ದೀನಿ. ಇಷ್ಟು ನೈಸಾಗಿ ರುಬ್ಕೊಂಬಂದರೆ ಅಂದರೆ ಹಚ್ಚೋಕ್ಕೆ ಚೆನ್ನಾಗಿರುತ್ತೆ. ರಫ್ ಆಗಿದ್ದರೆ ಸ್ವಲ್ಪ ಉದುರುದ್ರಾಗಿದ್ದರೆ ಅದು ಮೈ ಮೇಲೆ ನಿಲ್ಲಲ್ಲ, ಉದುರೋಗ್ಬಿಡುತ್ತೆ. ಸೊ ಹಾಗಾಗಿ ನಾವು ತುಂಬ ಸಾಫ್ಟಾಗಿ ಇದನ್ನ ರುಬ್ಕೊಂಬರ್ಬೇಕಾಗುತ್ತೆ. ಈ ಥರ ರುಬ್ಬಿ ಆದಮೇಲೆ ಅಕಸ್ಮಾತ್ ಸಾಫ್ಟಾಗಿ ನಿಮಗೆ ರುಬ್ಬೋಕ್ಕಾಗಿಲ್ಲ ಅಂದರೆ ಅದನ್ನು ಒಂದು ಜಾಲರಿಯಲ್ಲಿ ಹಾಕ್ಬಿಟ್ಟು ಅದ್ರ ರಸನ ತೆಗೆದ್ಬಿಟ್ಟು ಆ ರಸ ಕೂಡ ಅಪ್ಲೈ ಮಾಡ್ಬೋದು. ರಸ ಬೇಡ ಅಂತಂದರೆ ಸೊಪ್ಪು ಸಮೇತ ಹಚ್ಚಬೇಕು ಅಂತಂದರೆ ಈ ಥರ ಸಣ್ಣದಾಗಿ ರುಬ್ಬಬೇಕು. ಹಾಗೆ ಇದನ್ನು ಹಸಿದನ್ನು ಹಚ್ಚಬಾರ್ದು, ಯಾಕಂದರೆ ತಣ್ಣಗಿರೋದನ್ನು ಬಾಣಂತಿ ಯೂಸ್ ಮಾಡೋದು ಬೆಸ್ಟ್ ಅಲ್ಲ. ಸೊ ಹಾಗಾಗಿ ಅದನ್ನ ಸ್ವಲ್ಪ ಬಾಯ್ಲ್ ಮಾಡಬೇಕು. ಅದನ್ನು ಬಾಯ್ಲ್ ಮಾಡಿ ಆದಮೇಲೆ ನಾವು ಇದಕ್ಕೆ ಏನು ಆ್ಯಡ್ ಮಾಡಬೇಕು ಅಂದರೆ ಸ್ವಲ್ಪ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡಬೇಕು. ಇದಕ್ಕೆ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡಿದರೆ ಬಾಡಿ ಮಾಯ್ಶ್ಚರ್ ಆಗಿರುತ್ತೆ. ಸೊ ಹಾಗಾಗಿ ಇದ್ರ ಜೊತೆ ಸ್ವಲ್ಪ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡಬೇಕು. ಇದು ಚೆನ್ನಾಗಿ ಕುದ್ದಾದಮೇಲೆ ಕೆಳಗಡೆ ಎಳ್ಕೊಂಡು ಸ್ವಲ್ಪ ತಣ್ಣಗಾದಮೇಲೆ ಇದಕ್ಕೆ ಅರಿಶಿನ ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ. ಇವಾಗ ಇದು ಈ ಥರ ಕುದಿಸಿ ಇಳುವುದ್ರಿಂದ ಏನು ಅಂದರೆ ಕೋಲ್ಡ್ ಆಗಲ್ಲ. ಆ ಥರ ಕೆಲವರು ತಣ್ಣಂದೆಲ್ಲ ಹಚ್ಚಿದ್ರೆ ಕೋಲ್ಡ್ ಆಗುತ್ತೆ, ಆ ಥರ ಎಲ್ಲ ತಣ್ಣಂದು ಮುಟ್ಟಬಾರ್ದು ಅಂತೆಲ್ಲ ಇರುತ್ತಲ್ಲ. ಸೊ ಹಾಗಾಗಿ ನಾವು ತಣ್ಣಗಿರೋದನ್ನ ಹಚ್ಚೋದು ಬೇಡ ಅಂತಂದರೆ ಈ ಥರ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು, ಹಸಿದನ್ನೇ ಹಚ್ಚೋದು ಬೇಡ. ಈ ಥರ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡು ಆದಮೇಲೆ ಇವಾಗ ಇದಕ್ಕೆ ಅರಿಶಿನ ಹಾಕೋಣ.
ಇವಾಗ ಚೆನ್ನಾಗಿ ಬಾಯ್ಲ್ ಆಗಿದೆ, ಸ್ವಲ್ಪ ತಣ್ಣಗಾಗಿದೆ. ಇದಕ್ಕೆ ಅರಿಶಿನ ನಮಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದು ಸ್ಪೂನಷ್ಟು, ಕಂಪ್ಲೀಟ್ ಒಂದು ಸ್ಪೂನ್ ದೊಡ್ಡ ಸ್ಪೂನಲ್ಲಿ ಅಂದರೆ ಒಂದು ಸ್ಪೂನಷ್ಟು ಹಾಕೋಬೇಕು. ಹಾಗಾದರೆ ಫುಲ್ ಬಾಡಿ ಫುಲ್ ಅಪ್ಲೈ ಮಾಡೋಕ್ಕೆ ಆಗುತ್ತೆ. ಇಷ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಅಪ್ಲೈ ಮಾಡೋದನ್ನ ತೋರಿಸಿದ್ನಲ್ವ, ಆ ಥರ ನೀಟಾಗಿ ಫೇಸು ಬಾಡಿ ಫುಲ್ಲು, ಅಂದರೆ ನಾನು ಪದೇ ಪದೇ ಹೇಳ್ತಿದ್ದೀನಿ, ಬ್ರೆಸ್ಟ್ ಭಾಗ ಬಿಟ್ಬಿಟ್ಟು ಅಪ್ಲೈ ಮಾಡಬೇಕು. ಯಾಕಂದರೆ ತುಂಬ ಕಹಿ ಇರುತ್ತೆ. ಆ ಕಹಿ ಭಾಗ ಏನಾದರೂ ಮಗುಗೆ ಹೋಯ್ತು ಅಂದರೆ ಮಗು ಹಾಲು ಕುಡಿಯೋದನ್ನ ಬಿಟ್ಬಿಡುತ್ತೆ. ಸೊ ಹಾಗಾಗಿ ಬ್ರೆಸ್ಟ್ ಭಾಗ ಏನು ನಾವು ಫೀಡಿಂಗ್ ಮಾಡ್ತೀವಲ್ಲ ಆ ಜಾಗನ ಬಿಟ್ಬಿಟ್ಟು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಯಾವುದೇ ಥರದ ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಆರಾಮಾಗಿ ವಾಸಿ ಮಾಡ್ಕೋಬೋದು. ಹಾಗೆ ಫೇಸ್ ಕೂಡ ತುಂಬ ಗ್ಲೋ ಆಗುತ್ತೆ, ತುಂಬ ಚೆನ್ನಾಗಿ ಕಾಣ್ತೀವಿ ಅಂತ ಹೇಳ್ಬೋದು. I hope ಈ ನನ್ನ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತೀನಿ. Thank you so much. Bye.